ಎಲ್ಲರಿಗೂ ನಮಸ್ಕಾರ, welcome to Vidya Kannada vlogs. ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಇಲ್ಲಿ ನಾನು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸಿ ಸ್ನಾನ ಮುಗಿಸಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಪೂಜೆ ಎಲ್ಲ ಮುಗಿಸಿ ಒಂದು ಗ್ಲಾಸ್ ಕಾಫಿ ರೆಡಿ ಮಾಡಿಕೊಂಡೆ. ಎಲ್ಲರ ಮನೆಯಲ್ಲಿ ಬೆಳಗ್ಗೆ ಎದ್ದರೆ ಏನಪ್ಪ ತಿಂಡಿ ಅನ್ನೋದೇ ಒಂದು ಟೆನ್ಷನ್ನು. ಆದರೆ ನಮ್ಮ ಮನೆಯಲ್ಲಿ ನನ್ನ ಮಗಳು ರಾತ್ರಿನೇ ಹೇಳಿರ್ತಾಳೆ, ಅಮ್ಮ ನಾಳೆ ಇದೇ ತಿಂಡಿ ಮಾಡಬೇಕು ಅಂತ. ಸೊ ನಾನು ಫ್ರೈಡ್ ರೈಸ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಫ್ರೈಡ್ ರೈಸ್ ಎಲ್ಲ ರೆಡಿ ಆಯಿತು. ಇಬ್ಬರು ಮಕ್ಳಿಗೂ ಫ್ರೈಡ್ ರೈಸ್ ಹಾಕ್ಕೊಟ್ಟೆ. ಅವರು ತಿಂಡಿ ತಿಂದು ಸ್ಕೂಲ್ಗೆಲ್ಲ ರೆಡಿ ಆದರು. ಹಾಗೆಯೇ ಸ್ಕೂಲ್ಗೆ ಬಿಟ್ಟು ಬಂದು ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಮನೇಲಿ ತುಪ್ಪ ಖಾಲಿಯಾಗಿತ್ತು. ತುಪ್ಪ ಕಾಯಿಸೋದಕ್ಕೆ ನಾನಿಲ್ಲಿ ಅರ್ಧ ಕೆಜಿ ನಂದಿನಿ ಬೆಣ್ಣೆ ತೊಗೊಂಡಿದ್ದೀನಿ. ಹಾಗೆ ಕಲ್ಲುಪ್ಪು, ಒಂದು 5-6 ಬೆಳ್ಳುಳ್ಳಿ, 2 ಏಲಕ್ಕಿ, ಅರಿಶಿನ ಪುಡಿ, ಮೆಂತ್ಯ ತೊಗೊಂಡಿದ್ದೀನಿ. ಇಲ್ಲಿ ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ಬೆಣ್ಣೆ ಹಾಕ್ಕೊಳ್ತಿದ್ದೀನಿ. ಈಗ ಇದನ್ನು ಸ್ಟವ್ ಮೇಲಿಟ್ಟು ಫುಲ್ ಸಿಮ್ಮಲ್ಲಿಟ್ಟು ಕಾಯಿಸ್ಕೋಬೇಕು. ಸ್ಟವ್ನ ಫುಲ್ ಸಿಮ್ ಮಾಡಿಬಿಡಿ. ಹಾಗೆ ಇಲ್ಲಿ ನಾವು ಇನ್ನೊಂದು ಕಡೆ ಒಂದು ಬಾಣಲಿಯಲ್ಲಿ ಮೆಂತ್ಯ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಇದನ್ನು ಫುಲ್ಲು ಕೆಂಪಗಾಗಬೇಕು ಈ ಮೆಂತ್ಯ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಈಗ ಇನ್ನೊಂದು ಕಡೆ ಬೆಣ್ಣೆ ಕರಗ್ತಾ ಇದೆ ಎಲ್ಲನೂ. ಈಗ ಹುರ್ಕೊಂಡಿರೋ ಮೆಂತ್ಯನ ಚೆನ್ನಾಗಿ ಕುಟ್ಕೊಳ್ಳೋಣ. ಇಲ್ಲಿ ನೋಡಿ, ನಾನೀಗ ಮೆಂತ್ಯನ ಚೆನ್ನಾಗಿ ಕುಟ್ಕೊಂಡಿದ್ದೀನಿ. ಸ್ವಲ್ಪ ಈ ಥರ ತರಿ ತರಿ ಥರ ಕುಟ್ಕೋಬೇಕು ಇದನ್ನು. ಈಗ ಇದನ್ನು ತೆಗೆದಿಟ್ಕೊಂಡು ಇದಕ್ಕೆ 2 ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ಳೋಣ.
ಹಾಗೆ ಇದನ್ನು ತೆಗೆದಿಟ್ಕೊಂಡೀಗ ಅದರಲ್ಲೇ ಬೆಳ್ಳುಳ್ಳಿನೂ ಹಾಕಿ ಚೆನ್ನಾಗಿ ಕುಟ್ಕೊಳ್ಳೋಣ. ಇದಿಷ್ಟು ಈಗ ರೆಡಿ ಆಗಿದೆ. ಈಗ ಕಾಯ್ತಿರೋ ಬೆಣ್ಣೆ ಜೊತೆ ಬೆಣ್ಣೆ ಕಾಯ್ತಾ ಇದೆ. ಈಗ ಮಧ್ಯೆ ಒಂದು ಸಲ ಸ್ಪೂನ್ ತೊಗೊಂಡು ಚೆನ್ನಾಗಿ ತಿರುಗಿಸ್ಬೇಕಾಗುತ್ತೆ, ತಳ ಹಿಡಿದಂಗಿರಲಿ ಅಂತ. ಈಗ ಕುಟ್ಕೊಂಡಿದ್ನಲ್ಲ ಮೆಂತ್ಯ ಪುಡಿ, ಅದನ್ನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಕುಟ್ಕೊಂಡಿರೋ ಏಲಕ್ಕಿನೂ ಹಾಕ್ಕೊಳ್ಳೋಣ. ಹಾಗೆ ಬೆಳ್ಳುಳ್ಳಿನೂ ಹಾಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ಮತ್ತೆ ಇನ್ನೊಂದು ಸಲ ತಿರುಗಿಸೋಣ. ಆಗಾಗ್ಗೆ ಈ ರೀತಿ ಸ್ಪೂನಿಂದ ತಳ ಹಿಡಿದ ಇರೋ ಥರ ತಿರುಗಿಸ್ಕೊಳ್ತಾ ಇರಬೇಕು. ನೋಡಿ, ಮೇಲ್ಗಡೆ ಬಂದಿದೆಯಲ್ಲ ಈ ನೊರೆ ಎಲ್ಲನೂ ಪೂರ್ತಿ ಹೋಗಬೇಕು. ಅಲ್ಲಿ ತನಕ ಫುಲ್ ಸಿಮ್ಮಲ್ಲೇ ಇರಬೇಕು. ಸ್ಟವ್ ಯಾವುದೇ ಕಾರಣಕ್ಕೂ ಹೈಯಲ್ಲಿ ಇಟ್ಕೋಬಾರ್ದು. ನೋಡಿ, ಚೆನ್ನಾಗಿ ಕುದೀತಾ ಇದೆ ಇದೀಗ. ಮೇಲಿರೋ ನೊರೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಫುಲ್ ಸಿಮ್ಮಲ್ಲೇ ಇಟ್ಟು ಕುದಿಸ್ಕೋಬೇಕು ಇದನ್ನು. ಮಧ್ಯೆ ಮಧ್ಯ ಈ ಥರ ಸ್ಪೂನಿಂದ ತಿರುಗಿಸ್ತಾ ಇರಿ. ಸುಮಾರು ಒಂದು ಕಾಲು ಗಂಟೆ 20 ನಿಮಿಷ ಬೇಕಾಗುತ್ತೆ ಇದು ಫುಲ್ ಸಿಮ್ಮಲ್ಲಿ ಮಾಡ್ತೀವಲ್ಲ ಅದಕ್ಕೆ. ಮೇಲ್ಗಡೆ ಇರೋ ಚೆನ್ನಾಗಿ ನೊರೆ ಎಲ್ಲ ಹೋಗಿ ಈ ಥರ ಆಗಬೇಕು, ಫುಲ್ಲು ನೀರು ಥರ ಆಗಿಬಿಡುತ್ತೆ ಇದೆಲ್ಲನೂ. ನೋಡಿ, ನೊರೆ ಎಲ್ಲ ಹೋಗಿದೆ. ಈಗ ಬೆಳ್ಳುಳ್ಳಿ ಎಲ್ಲ ಮೇಲೆ ಕಾಣಿಸ್ತಾ ಇದ್ದಾವೆ ನೋಡಿ. ಏಲಕ್ಕಿ ಬೆಳ್ಳುಳ್ಳಿ ಹಾಕಿರೋದೆಲ್ಲ ಅದ್ರ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಕುದಿಸ್ಬೇಕು. ಈಗ ಇದು ಚೆನ್ನಾಗಿ ಕುದೀತಾ ಇದೆ.
ಮೇಲ್ಗಡೆ ಇದ್ದ ನೊರೆ ಎಲ್ಲ ಹೋಗಿ ಚೆನ್ನಾಗಿ ಒಳ್ಳೆ ನೀರು ಥರ ಆಗಿದೆ ಇದೀಗ. ಈಗ ಲಾಸ್ಟಲ್ಲಿ ಇದಕ್ಕೆ ಕಲ್ಲುಪ್ಪು ಹಾಗೆಯೇ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡಿಬಿಡಿ. ಇದೆಲ್ಲ ಈಗ ಚೆನ್ನಾಗಿ ತಣ್ಣಗಾಗಲಿ. ಆಮೇಲೆ ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಸೋಸ್ಕೋಬೇಕು. ನೋಡಿ, ನಾವು ಮೆಂತ್ಯ ಹಾಕಿದ್ವಲ್ಲ, ಅದೆಲ್ಲ ಹೋಗಿ ಕೆಳಗಡೆ ಕೂತಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಫುಲ್ ಈಗ ತಣ್ಣಗಾಗ್ಬಿಡಲಿ. ತಣ್ಣಗಾದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ರವೆ ರವೆ ಥರ ತುಪ್ಪ ನೀಟಾಗಿ ಆಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.